ವಾಚನ ಉಪಕ್ರಮ, ಇದನ್ನು ಓದುವ ಉಪಕ್ರಮ ಎನ್ನಬಹುದು. ಒಂದನೇ ತರಗತಿ ಓದಲು ಕಲಿಯೋಣ ಬನ್ನಿ, ಅಧ್ಯಾಯ 21. ಈ ಅಧ್ಯಾಯದಲ್ಲಿ ಕ ವ್ಯಂಜನ ಓ ಸೇರಿ ಕೋ ಆಗುತ್ತೆ. ಅದೇ ರೀತಿಯಾಗಿ ಎಲ್ಲ ವ್ಯಂಜನಗಳಲ್ಲಿ ಓ ಸೇರಿದಾಗ ಆಗುವ ಸಂಖ್ಯೆಯನ್ನು ನೋಡೋಣ. ಹಾಯ್ ಮಕ್ಕಳೇ, ಇವತ್ತು ಮುಂದಿನ ಅಧ್ಯಾಯವನ್ನು ಅಭ್ಯಾಸ ಮಾಡೋಣ. ಈ ಅಧ್ಯಾಯದಲ್ಲಿ ನಾವು ಏನನ್ನು ಅಭ್ಯಾಸ ಮಾಡೋಣ ನೋಡ್ರಿ. ಕ ವ್ಯಂಜನ, ಅದರಲ್ಲಿ ಓ ಕೂಡಿ ಕೋ ಆಗುತ್ತೆ. ಅದೇ ರೀತಿಯಾಗಿ ನಾವು ಇವತ್ತ ಎಲ್ಲ ವ್ಯಂಜನಗಳಲ್ಲಿ ಓ ಕೂಡಿದಾಗ ಆಗ್ತಕ್ಕಂಥ ಅಕ್ಷರಗಳ ಮತ್ತು ಶಬ್ದಗಳ ದರವನ್ನ ಮಾಡೋಣ. ಓಕೆ.
ನನ್ನ ಹೆಸರು ಅನ್ವಿತಾ ಫಕೀರೇಶ್ ಕೇರಿ. ನಾನು ಒಂದನೇ ತರಗತಿಯಲ್ಲಿ ಓದುತ್ತೇನೆ. ಕೋ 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 ಗೋ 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 ನ ನ ಚೋ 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 ಜೋ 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 ನ ನ ಟೋ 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 ಡೋ ನ ನ ಟ ಟ ಕ ಟ ಗ ಘ ಗ ಡ ನ ನ ಪ ಪ ಪ ಪ ಬ ಬ ಬ ಮ ಮ ಯೋ ಯೋ ರೋ ರೋ ಲೋ ಲೋ ವೋ ವೋ ಶೋ ಶೋ ಸೋ ಸೋ ಶೋ ಶೋ
ಹೋ.
ಹೋ ರೋ ರೋ ಞೋ ಶೋ ಶೋ ಞ.
ಚೋ. ಶಬಾಷ್. ಸ್ಟಾರ್ಟ್. ಕೋತಿ.
ಕೋತಿ ಕೋತಿ ಕೋಪ ಕೋಪ ಕೋನ ಕೋನ ಗೋಪಿ ಗೋಪಿ ಗೋಲಿ ಗೋಲಿ ಚೋಳ ಚೋಳ.
ಕೆಳಗೆ ಕೆಳಗೊಂದ ನೋಡಿ, ಕೆಳಗೊಂದು ಕೆಳಗೊಂದು.
ಜೋಳ ಚೋಳ ಜೋಳ ಜ ಗ ಗ.
ಜೋಗ. ಟೋಪಿ.
ಟೋಪಿ.
ಡೋ.
ಡೋಲು ಡೋಲು. ಟಿ ಟೋ ಪು ಟೋಪು ಟೋಪು. ತೋಟ ತೋಟ. ತೋಳು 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 ತೋಳು. ಸದಸ್ಯ.
ದೂಷ ದೋಷ.
ದೋಷ ದೋಷ. ನೋಡು ನೋಡು ನೋಟು ನೋಟು.
ಏಯ್. ಬುಗ್ಗಲ್ಲ, ಭೋಗ. ಯೋಜನೆ, ಯೋಜನೆ. ಗೋಲಕ. ಜೋರ್ಲೆ ಚಪ್ಪಾಳೆ ಹೊಡ್ರಿ. ಅನ್ರಿ ಜೋರ್ಲೆ ಎಲ್ಲರೂ. ಜೋ. ಎದ್ದ. ಯಾಕ ತನು? ಶಿರು ಅನ್ನಲಾಗಿದಿ.
ನೋಟು. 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 ಕೋರೆ. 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 ಪೋಲಿ. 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 ಬೋರ. ಬೋರ. ಬೋದು. ಬೋದು. ಭೋಗ. ಭೋಗ. ಗೋಜು. ಗೋಜು. ವೇಗ. ವೇಗ. ವೇಗ.
ವೇ.
ಯೋಗ. ಯೋಗ. ರೋಗ. ರೋಗ.
ಬೋರ್ಡ್ ಕಡೆ ನೋಡು ನೀ.
ಲೋಟ. ಲೋಟ.
ಕರೆಕ್ಟ್ ಅದ, ಕೋನೆ ಅದ.
ಕೋಮಲ. ಕೋಮಲ. ಕೋದಾಟ. ಕೋದಾಟ. ಗೋಪಾಲ. ಗೋಪಾಲ. ಗೋಶಾಲಿ. ಗೋಶಾಲಿ.
ಗೋಶಾಲೆ ಲೇ ಅದ.
ಗೋಶಾಲೆ. ಗೋಶಾಲೆ. ಜೋತಾಡು. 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 ಯೋಜನೆ. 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 ಗೊಬ್ಬರ. ಗೊಬ್ಬರ. ಪೋಷಣ. ಪೋಷಣ. ಗೋಲಕ. ಗೋಲಕ. ಗೋಲಕ.
ಜೋರ್ಲೆ ಚಪ್ಪಾಳೆ ಹೊಡ್ರಿ.
ನನ್ನ ಹೆಸರು ಶಾನ್ವಿ ತಿರಸ್ಕರ. ನಾನು ಒಂದನೇ ತರಗತಿ. ಪೂಜೆ. ಕೋ.
ಕೋತಿ.
ಕೋತಿ. ಕೋತಿ. ಗೋಪ. ಗೋಪ. ಕೋನ. ಕೋನ. ಗೋಪಿ. ಗೋಪಿ. ಗೋಳಿ. ಗೋಳಿ.
ಫಾಸ್ಟ್ ಓದದು.
ಚೀಲ.
ಚೀ ಅದದು.
ಚೋಳ. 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 ಜೋಳ. ಜೋಳ.
ಜೋರ್ಲೆ.
ಜೋಗ. ಜೋಗ. ಟೋಪಿ. ಟೋಪಿ.
ಡೋಲು.
ಡೋಲು. ಡೋಲು. ತೋಪು.
ತೋಪು. ತೋಟ. ತೋಟ. ತೋಳು. ತೋಳು. ತೋರು. ತೋರು. ದೇಶ.
ದೇಶ ಇಲ್ಲ, ದೋಷ, ದೋಷ.
ದೋಷ. ದೋಷ.
ಫಾಸ್ಟ್ ಓದ್ ಸಾನು.
ನೇಡಿ.
ನೇ ಇಲ್ಲ, ನೋಡು.
ನೋಡು. ನೋಡು. ನೋಟು. ನೋಟು. ನೋವು. ನೋವು.
ಏ, ಆವಾಜ್ ಕರ್, ಆವಾಜ್ ಮಾಡಬೇಡ.
ತೋಳ. ಕೋಳ. ಕೋಳ. ಕೋಳಿ. ಕೋಳಿ. ಬೇರೆ.
ಬೇ.
ಬೋರ. ಬೋರ. ಬೋನು. ಭೋಗ. ಭೋಗ. ಮೋಜ. ಮೋಜ.
ಮೋಜ ಅದೇನದು?
ಮೋಜು.
ಹಾ.
ಮೋಜು. ಮೋಜು. ಯೋಗ. ಯೋಗ. ರೋಗ. ರೋಗ. ಲೋಟ. ಲೋಟ. ಕೋಮಳ. ಕೋಮಳ. ಗೋದಾಟ. ಗೋದಾಟ. ಗೋಪಾಳ. ಗೋಪಾಳ. ಗೋಶಾಲೆ. ಗೋಶಾಲೆ. ಜೋತಾಡು. ಜೋತಾಡು. ಯೋಚನ. ಯೋಚನ. ಯೋಚನೆ. ಭೋಜನ. ಯೋಜನೆ. ಯೋಜನೆ. ರೋದನ. ರೋದನ. ಪೋಷಣೆ. ಪೋಷಣೆ. ಗೋಳಕ. ಗೋಳಕ. ಗೋಳಕ.
ಜೋರ್ಲಿ ಚಪ್ಪಾಳೆ ಹೊಡ್ರಿ. ಸ್ಟಾರ್ಟ್.
ನನ್ನ ಹೆಸರು ಕೋತಿ. ಕೋತಿ. ಕೋಪ. ಕೋಪ. ಗೋಡ. ಗೋಪಿ. ಗೋಪಿ. ಗೋಳಿ. ಗೋಳಿ. ಚೋಳ. ಚೋಳ. ಗೋಣ. ಗೋಣ.
ಜೋಗ ಜೋಗ. ಟೋಪಿ ಟೋಪಿ.
ಡೋ.
ಡೋಲ ಡೋಲ.
ಅದು ಡೋಲ್ ಅದೇನು?
ಡೋಲು ಡೋಲು.
ಗುಡ್.
ತೋಪು ತೋಪು. ತೋಪ ತೋಪ. ತೋಟ ತೋಟ. ತೋಳು ತೋಳು. ತೋಟು ತೋಟು.
ಮೆಂಟ ಇದು.
ದೋಷ ದೋಷ. ನೋಟ್ ನೋಟು ನೋಟು. ನೋಟು ನೋಟು.
ನೋವು.
ನೋವು ನೋವು. ಕೋರ ಕೋರ. ಕೋಲ ಕೋಳ. ಕೋಳಿ ಕೋಳಿ.
ಕೋಲಿ ಅದೇನದು?
ಕೋಲಿ.
ಲೀ ಅದ.
ಕೋಲು.
ಹಾ.
ಕೋಲು ಕೋಲು. ಬೋರ ಬೋರ. ಬೋನು ಬೋನು. ಭೋಗ ಭೋಗ. ಮೋಜು ಮೋಜು. ಯೋಗ ಯೋಗ. ರೋಗ ರೋಗ. ಲೋಟ ಲೋಟ. ಕೋಮಲ ಕೋಮಲ. ಕೂಗಾಟ ಕೂಗಾಟ. ಗೋಪಾಲ ಗೋಪಾಲ. ಗೋಶಾಲೆ ಗೋಶಾಲೆ. ಜೊತೆಯಾಡು ಜೊತೆಯಾಡು. ಯೋಚನೆ ಯೋಚನೆ. ಭೋಜನ ಭೋಜನ.
ಆಹಾ.
ಯೋಜನೆ ಯೋಜನೆ. ರೋದನ ರೋದನ. ಪೋಷಣೆ ಪೋಷಣೆ. ಗೋಲಕ ಗೋಲಕ.
ಜೋರ್ಲೆ ಚಪ್ಪಾಳೆ ಹೊಡ್ರಿ.
ನನ್ನ ಹೆಸರು ಚಿರಂಜೀವಿ ಚಿರಂಜೀವಿ. ಕೋತಿ ಕೋತಿ. ಕೋಪ ಕೋಪ. ಕೋನ ಕೋನ. ಕೋಪಿ ಕೋಪಿ. ಗೋಲಿ ಗೋಲಿ ಗೋಲಿ. ಚೋಳ ಜೋಳ. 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 ಜೋಗ. ಜೋಗ. ಟೋಪಿ. ಟೋಪಿ. ಡೋಲಿ. ಡೋಲಿ.
ಡೋಲು.
ಡೋಲು. ಡೋಲು.
ತೋಪು.
ತೋಪು. ತೋಪು. ತೋಟ. ತೋಟ. ತೋಳು. ತೋಳು. ತೋಶಿ. ತೋಶಿ. ನೋಡಿ.
ಏ, ನೋಡಿ ಅಲ್ಲ, ನೋಡು.
ನೋಡು.
ನೋಟ ಅಲ್ಲಪ್ಪು, ನೋಡು.
ನೋಡು. ನೋಡು. ನೋವು. ನೋವು. ನೋರೆ. ನಾಡು. ನಾಡು. ನಾಟು.
ನೋ.
ನಾವು. ಕೋರೆ. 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 ಕೋಲಿ. ಕೋಲಿ. ಕೋರೆ. ಕೋರೆ. ಕೋನು. ಕೋನು. ಭೋಗ. ಭೋಗ. ಮೋಜು. ಮೋಜು. ಯೋಗ. ಯೋಗ. ರೋಗ. ರೋಗ. ಕೋಮಲ. ಕೋಮಲ. ಕೋರಾಟ. ಕೋರಾಟ. ಗೋಪಾಲ. ಗೋಪಾಲ. ಘೋಷಣೆ. ಘೋಷಣೆ. ಜೋತಾಡು. ಜೋತಾಡು. ಯೋ. ಜ.
ಯೋಚನೆ.
ಯೋಜನೆ. ಯೋಜನೆ.
ಭೋ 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 ಭೋಜನೆ.
ಯೋಜನೆ. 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 ಪೋಷಣೆ. ಪೋಷಣೆ.
ಜೋರ್ಲೆ ಚಪ್ಪಾಳೆ.
ಗೋಪಾಲ.
ಹ್ಞೂ.
ಗೋ.
ಗೋಪನ ಗೋಪನ.
ಗೋಪಣ್ಣ ಅದೇನು ಗೋಪುರದ?
ಗೋಪುರ. ಗೋಪಾಲ. ಗೋಪುರ ಗೋಪುರ. ನೋಡಿ.
ಹ್ಮ್.
ತುದನು.
ನೋಡಿದನು.
ನೋಡಿದನು. ಶಾಡು ಶಾಲೆ ನೋಡು ನನ್ನ ಶಾಲೆ.
ಹೇ.
ಹೇಗಿತ್ತು ಹೇಗಿತ್ತು.
ತೂದಿದು.
ಹೇಗಿದೆ ಬೆ.
They ಹೇಗಿದೆ.
ಹೇಗಿದೆ. ಬ ನಿ ಜಿ ಬ. ರೇ. ಯ ನ ಬರೆಯನ. ಓ ದೋ ನ ಓದೋಣ. ಬ ನಿ ಬನ್ನಿ.
ಶಬಾಷ್.
ಇಂದು ಸೋಮವಾರ, ಕೋಳಿ ಕೂಗಿತು.
ಶಬಾಷ್.
ಗೋಪಿ ಏಳು. ಬೆಳಗಾಗಿದೆ. ರವಿ ಮೂಡಿದ.
ಮೂ.
ಮೂಡಿದ. ಮೇಲೆ ಮೇಲೆ. ಮಲಗು ಮಲಗು.
ಗೋದ.
ಮಲಗ. ಮೇಲೆ. ಬಾರದ ಬಾರದ.
ಬಾರದು.
ಬಾರದು.
ಸ್ಟಾರ್ಟ್.
ಮೋತಿ. ಚೋಟಿ ಚೋಟಿ.
ಟಿ ಅದದು.
ಚೋಟು. ಇವುಗಳಿಗೆ ನೀರು. ಹಾಲು ಹಾಲು. ಹಾಕು. ಆಕಾಶದಲ್ಲಿ ಮೋಡ ಮೋಡನನ್ನು ಸಂತೋಷ ಆಯಿತು. ನೋಡಿ ಸಂತೋಷ ಆಗಿತ್ತು. ದೋಸೆ ನಿ ನೂಡು.
ನೂ ಅಲ್ಲ, ನೂ ಅಲ್ಲ, ನೂ.
ನೋಡು. ನೋಟು ನೋಟು. ನೋವು ನೋವು. ಪು ಪೆ ಪೆ ಪೋ. ರ ಪೋರ. ಪೋಳ ಪೋಳ. ಪೋಲಿ ಪೋಲಿ. ಬೇಡ ಬೇಡ.
ಬೋರ.
ಬೋರ. ಬೋನ ಬೋನ. ಭೋಗ ಭೋಗ. ಮೊ ಮ ಮೊ.
ಮೋ.
ಮೋಜ ಮೋಜ. ಯೋ ಯೋಗ ಯೋಗ. ರೇ ರೇ.
ರೇ ಇಲ್ಲ.
ರೇ ರ.
ರೋ ರೋ.
ರೋಗ ರೋಗ. ಲ ಟ. ಕೋಮಲ.
ಕೋಲಾಟ. ಕೋಶಾಲೆ ಕೋಶಾಲೆ. ಜೋತಾಡು. ಯೋಚನೆ. ಭೋಜನ. ಯ ಯ ಯಚನು ಯೋಚನೆ.
ನೆ.
ಯೋಚನೆ. ಪೋಷಣ ಪೋಷಣ. ಗೋಳಕ ಗೋಲಕ. ಸೋಮಾರ ಸೋಮವಾರ.
ಸೋಮಾರಿ.
ಸೋಮಾರಿ. ಮೋದಕ. ಆಟ.
ವಿಡಿಯೋ ನೋಡಿದ ತಕ್ಷಣ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್.